ಬಿಗ್ ಬಾಸ್ನ ಇತಿಹಾಸದಲ್ಲಿ ಅಂತ ಹೇಳಿದ್ರೆ ಅದು ಕನ್ನಡ ಆಗಿರಬಹುದು, ಹಿಂದಿ, ತೆಲುಗು, ತಮಿಳು ಈ ಎಲ್ಲ ಭಾಷೆಗಳಲ್ಲೂ ಕೂಡ ಫಿನಾಲೆ ವಾರದಲ್ಲಿ ಮನಿ ಕೇಸ್ ಅಥವಾ money suitcase, money box ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಪ್ರತಿ ಸೀಸನ್ ಅಲ್ಲೂ ಕೂಡ ತಗೊಂಡು ಬರ್ತಾ ಇದ್ದಾರೆ ಇತ್ತೀಚೆಗೆ. ಆದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಆ ಒಂದು ಕಾನ್ಸೆಪ್ಟ್ ಇರಲಿಲ್ಲ. ಬಟ್ ಸೀಸನ್ 8ರಲ್ಲಿತ್ತು, ಸೀಸನ್ 9ರಲ್ಲಿತ್ತು, ಹಾಗೇನೆ ಸೀಸನ್ 10ರಲ್ಲಿತ್ತು. 11ರಲ್ಲಿ ಸ್ವಲ್ಪ ಗ್ಯಾಪ್ ಅನ್ನ ಕೊಟ್ಟಿದ್ರು. ಆದ್ರೆ ಇವಾಗ ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮನಿ ಬಾಕ್ಸ್ ಅಥವಾ ಈ ಒಂದು ಸೂಟ್ ಕೇಸ್, ಮನಿ ಸೂಟ್ ಕೇಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ಬರೋ ಎಲ್ಲಾ ಚಾನ್ಸಸ್ ಕೂಡ ತುಂಬಾನೇ ಹೈ ಆಗಿದೆ. ಇದ್ರ ಬಗ್ಗೆ ಈಗಾಗಲೇ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಸೊ ಇದೇನಪ್ಪ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಈ ಕಾನ್ಸೆಪ್ಟ್ ಅಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಸೀಸನ್ 8ರಲ್ಲಿ, ಸೊ ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡ್ತೀನಿ. ಇದೇನಪ್ಪ ಅಂತ ಹೇಳಿದ್ರೆ, ಇವಾಗ ಫಿನಾಲ್ಗೆ ಯಾರೆಲ್ಲ ಬಂದಿರ್ತಾರೋ ಅವರಿಗೊಂದು ಆಫರ್ ಅನ್ನ ನೀಡಲಾಗುತ್ತೆ. ಸೊ ಇವಾಗ ವಿನ್ನರ್ಗೆ 37 ಕೋಟಿ ಓಟ್ ಬಂದಿತ್ತು ಶುಕ್ರವಾರ ರಾತ್ರಿ ಅಂತ ಹೇಳಿದ್ದಾರೆ. ಸೊ ಆ ಸಮಯದಲ್ಲಿ ಕೆಲವರಿಗೆ ಅಂದಾಜು ಆಗಿರಬಹುದು, ಸೊ ಇಷ್ಟೆಲ್ಲ ಓಟ್ ತನಗೆ ಬಂದಿರ್ಲಿಕ್ಕೆ ಸಾಧ್ಯ ಇಲ್ಲ, ತಾನಂತೂ ವಿನ್ನರ್ ಆಗ್ತೀನೋ ಇಲ್ವೋ ಅಂತ ಹೇಳಿ. ಸೊ ಹೀಗಾಗಿ ಅವ್ರೇನ್ ಮಾಡಬಹುದು, ಸೊ ಯಾರು ಶ್ಯೂರ್ ಶಾರ್ಟ್ ಆಗಿ ಇರೋದಿಲ್ಲ ತಾನು ವಿನ್ನರ್ ಆಗ್ತೀನಿ ಅನ್ನುವಂತಹ ವಿಷಯಕ್ಕೆ, ಬಟ್ ಅವರಿಗೆ ಹಣದ ಅವಶ್ಯಕತೆ ತುಂಬಾನೇ ಇರುತ್ತೋ, ಸೊ ಅಂತವರಿಗೊಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬಹುದು ಇದು. ಸೊ ಬಿಗ್ ಬಾಸ್ ಮನೆಗೆ ಒಂದು ಸೂಟ್ ಕೇಸ್ ಬರುತ್ತೆ. ಆ ಸೂಟ್ ಕೇಸನ್ನ ಓಪನ್ ಮಾಡೋ ರೀತಿನಲ್ಲಿ ಇಲ್ಲ, ಬಟ್ ಅದ್ರೊಳಗೆ ಎಷ್ಟು ಹಣ ಇದೆ ಅನ್ನೋದನ್ನ ಹೇಳ್ತಾರೆ. ಕೆಲವೊಂದ್ಸಲ ಓಪನ್ ಮಾಡಿ ಕೂಡ ತೋರಿಸ್ತಾರೆ. ಸೊ ಒಂದೊಂದ್ಸಲ 5 ಲಕ್ಷ ಇರುತ್ತೆ, 10 ಲಕ್ಷ ಇರುತ್ತೆ, ಹಾಗೇನೆ ಅದನ್ನ ಹೆಚ್ಚು ಕೂಡ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಮೊದಲು 5 ಲಕ್ಷ ಆಫರ್ ಅನ್ನ ಕೊಟ್ಟಿದ್ರು ಸೀಸನ್ 9 ನಲ್ಲಿ ಅಂತ ಕಾಣಿಸುತ್ತೆ. ಅದಾದ ನಂತರ 10 ಲಕ್ಷ ಆಫರ್ ಮಾಡಿದ್ರು. ಸೊ ಈ ರೀತಿಯಾಗಿ ಜಾಸ್ತಿ ಕೂಡ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ಯಾವಾಗಾದ್ರೂ ಅವರಿಗೆ ಓಕೆ, ನಾನು ಇವಾಗ ಹಣವನ್ನ ತೆಗೆದುಕೊಂಡು ಹೊರಗಡೆ ಹೋಗ್ತೀನಿ ಅನ್ನೋದಾದ್ರೆ ಆ ಹಣವನ್ನ ತಗೊಂಡು ಹೊರಗಡೆ ಹೋಗಬಹುದು. ಈ ಹಿಂದೆ ತುಂಬಾ ಸಲ ಈ ರೀತಿಯಾಗಿ ಆಗಿದೆ ಕೂಡ. ತುಂಬಾ ಜನ ಇದನ್ನ ಹಣವನ್ನ ಅಂದ್ರೆ ಹಣವನ್ನ ತೆಗೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಆ ಸೂಟ್ ಕೇಸನ್ನ ತಗೊಂಡು. ಸೊ ಅದ್ರ ಬಗ್ಗೆ ಮಾಹಿತಿ ನೋಡೋದಾದ್ರೆ, ಹಿಂದಿನಲ್ಲಿ ಒಂದ್ಸಲ ಈ ರೀತಿಯಾಗಿ ಆಗಿರುವಂತದ್ದು. ಸೊ ಅಲ್ಲಿ ತುಂಬಾ ಜನ ಇದ್ರು. ಸೊ ಉದಾಹರಣೆಗೆ ನಿಶಾಂತ್ ಭಟ್ ಅನ್ನೋರು ಇದ್ರು, ಹಾಗೆ ಅರ್ಚನಾ ಗೌತಮ್ ಅವರಿದ್ರು. ಸೊ ಅವರು ಬಿಗ್ ಬಾಸ್ ನ ಸೀಸನ್ಗಳಲ್ಲಿ ಬೇರೆ ಬೇರೆ ಸೀಸನ್ ಅಲ್ಲಿ ಇದ್ರು ಅವರು. ಸೊ ಅವರು 10ರಿಂದ 15 ಲಕ್ಷವನ್ನ ಎತ್ಕೊಂಡು, ಸೊ ತಾನು ಗೆಲ್ಲುವಂತಹ ಸಾಧ್ಯತೆ ಅಷ್ಟೊಂದು ಹೈ ಇದೆ ಅಂತ ತನಗೆ ಅನ್ನಿಸ್ತಾ ಇಲ್ಲ. ಸೊ ಹೀಗಾಗಿ ನನಗೆ ಹಣದ ಅವಶ್ಯಕತೆ ತುಂಬಾನೇ ಇದೆ, ಅದರಿಂದಾಗಿನೇ ಈ ಒಂದು ಹಣವನ್ನ ನಾನು ತಗೊಂಡು ಹೊರಗಡೆ ಬರ್ತಾ ಇದ್ದೀನಿ ಅಂತ ಹೇಳಿ ಅವರು ಆ ಒಂದು ಹಣವನ್ನ ತೆಗೆದುಕೊಂಡಿದ್ರು. ಸೊ ಈ ರೀತಿಯಾಗಿ ಯಾರೇ ಒಂದು ಸ್ಪರ್ಧಿ ಆ ಒಂದು ಹಣದ ಸೂಟ್ ಕೇಸನ್ನ ತಗೊಂಡ್ರು ಅಂತ ಹೇಳಿದ್ರೆ ಅವರು ಇಮಿಡಿಯೇಟ್ ಆಗಿ ಎಲಿಮಿನೇಟ್ ಆಗ್ತಾರೆ. ಇವಾಗ 6 ಜನ ಸ್ಪರ್ಧಿಗಳಿದ್ದಾರೆ. ಸೊ ಆವಾಗ ಯಾರೋ ಒಬ್ರು ಆ ಸೂಟ್ ಕೇಸನ್ನ ತಗೊಂಡ್ರು ಅಂತ ಹೇಳಿದ್ರೆ 6ನೇ ಪ್ಲೇಸ್ ಅಲ್ಲಿ ಎಲಿಮಿನೇಟ್ ಆಗಿರೋ ಸ್ಪರ್ಧಿ ಆ ಸೂಟ್ ಕೇಸನ್ನ ತಗೊಳ್ಬಹುದು. ಅಂದ್ರೆ ಅದು ಎಲಿಮಿನೇಷನ್ ಮುಖಾಂತರ ಆಗೋದಿಲ್ಲ, ಬಟ್ ಸೂಟ್ ಕೇಸನ್ನ ತಗೊಳ್ತಾ ಇದ್ದ ಹಾಗೇನೆ ಅವರಿಗೆ 6ನೇ ಪ್ಲೇಸ್ ಸಿಗುತ್ತೆ, ಮತ್ತೆ ಆ ಸೂಟ್ ಕೇಸಲ್ಲಿ ಇರುವಂತಹ ಹಣ ಎಲ್ಲವೂ ಕೂಡ ಅವ್ರದ್ದಾಗತ್ತೆ. ಸೊ ಈ ರೀತಿಯಾದಂತಹ ಪ್ರೊಸೀಜರ್. ಇದರಲ್ಲಿ ಹಿಂದಿನಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ನಿಶಾಂತ್ ಭಟ್ ಮತ್ತೆ ಅರ್ಚನಾ ಗೌತಮ್ ಇವರಿಬ್ರು ಕೂಡ ಈ ರೀತಿಯಾಗಿ ಸೂಟ್ ಕೇಸನ್ನ ಇಸ್ಕೊಂಡಿದ್ರು. ಹಾಗೇನೆ ಇನ್ನೊಂದ್ಸಲ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಡೋದಾದ್ರೆ, ತೆಲುಗಿನಲ್ಲಿ ಬರೋಬ್ಬರಿ 25 ಲಕ್ಷವನ್ನ ಎತ್ಕೊಂಡು ಹೊರಗಡೆ ಬಂದಿದ್ರು ಸೋಹೆಲ್ ಅವರು.
ಸೈಯದ್ ಸೊಹೇಲ್ ಅಂತ ಕಾಣಿಸುತ್ತೆ ಅವ್ರ ಹೆಸರು. ಸೊ ಅವರು ಬಿಗ್ ಬಾಸ್ ಮನೆಯಿಂದ 25 ಲಕ್ಷದ ಆ ಒಂದು ಸೂಟ್ ಕೇಸನ್ನ ತಗೊಂಡು ಹೊರಗಡೆ ಬಂದಿದ್ರು. ತನಗೆ ಗೆಲ್ಲುವಂತಹ ಒಂದು ಚಾನ್ಸಸ್ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ, ಬೇರೆಯವ್ರು ವಿನ್ ಆಗಬಹುದೇನೋ, ಸೊ ಹೀಗಾಗಿ ನಾನು ಈ ಹಣದ ಅವಶ್ಯಕತೆ ನಂಗೆ ತುಂಬಾನೇ ಇರೋದ್ರಿಂದ ನಾನು ಹೊರಗಡೆ ಬರ್ತೀನಿ ಅಂತ ಹೇಳಿ 25 ಲಕ್ಷವನ್ನ ತೆಗೆದುಕೊಂಡು ಹೊರಗಡೆ ಬಂದಿದ್ರು. ಇದೇ ರೀತಿಯಾಗಿ ಕನ್ನಡದಲ್ಲೂ ಕೂಡ ಆಫರ್ ಅನ್ನ ಕೊಟ್ಟಿದ್ರು ಸೀಸನ್ 8ರಲ್ಲಿ. ಅಲ್ಲಿ ದಿವ್ಯಾ ಸುರೇಶ್ ಅವರಿದ್ರು, ವೈಷ್ಣವಿ ಗೌಡ ಅವರಿದ್ರು, ಅರವಿಂದ್ ಕೆಪಿ ಅವರಿದ್ರು, ಹಾಗೇನೆ ಮಂಜು ಪಾವಗಡ ಅವರಿದ್ರು. ಸೊ ಫಿನಾಲೆ ಸಮಯದಲ್ಲಿ ಸೊ ವಿನ್ನರ್ ಅನೌನ್ಸ್ ಆಗೋಕ್ಕಿಂತ ಮೊದಲು ಈ ರೀತಿಯಾಗಿ ಒಂದು ಆಫರ್ ಅನ್ನ ಕೊಟ್ಟಿದ್ರು. ಸೊ ಈ ಒಂದು ಆಫರ್ ಅನ್ನ ಯಾರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ. ಇದಾದ ನಂತರ ಸೀಸನ್ 9 ಅದರಲ್ಲಿ ದಿವ್ಯಾ ಉರುಡುಗ ಅವರಿದ್ರು, ರಾಕೇಶ್ ಅಡಿಗ ಅವರಿದ್ರು, ಹಾಗೇನೆ ರೂಪೇಶ್ ಶೆಟ್ಟಿ ಅವರು ಸೇರಿದಂತೆ ಇನ್ನೂ ಕೂಡ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿದ್ರು. ಇವ್ರಿಗೂ ಕೂಡ ಈ ರೀತಿಯಾದಂತಹ ಆಫರ್ ಅನ್ನ ನೀಡಲಾಗಿತ್ತು. ಬಟ್ ಇದನ್ನ ಕೂಡ ರಿಜೆಕ್ಟ್ ಮಾಡ್ತಾರೆ ಅಲ್ಲಿರುವಂತಹ ಎಲ್ಲರೂ ಕೂಡ. ಸೀಸನ್ 10ರಲ್ಲಿ ಮತ್ತೆ ಆಫರ್ ಅನ್ನ ಕೊಡಲಾಗುತ್ತೆ. 5 ಲಕ್ಷದಿಂದ ಶುರು ಮಾಡಿ 10 ಲಕ್ಷದವರೆಗೆ ಕೂಡ ಆ ಒಂದು ಕ್ಯಾಶ್ ಅನ್ನ ಜಾಸ್ತಿ ಮಾಡ್ತಾ ಹೋಗಲಾಗುತ್ತೆ. ಸ್ಟಿಲ್ ಅಲ್ಲೂ ಕೂಡ ಯಾರು ತಗೊಳ್ಳೋದಿಲ್ಲ. ಅಲ್ಲಿ ಕಾರ್ತಿಕ್ ಮಹೇಶ್ ಅವರಿದ್ರು, ಸಂಗೀತ ಶೃಂಗೇರಿ ಅವರಿದ್ರು, ಡ್ರೋನ್ ಪ್ರತಾಪ್ ಅವರಿದ್ರು, ವಿನಯ್ ಗೌಡ ಅವರಿದ್ರು, ಹಾಗೇನೆ ವರ್ತೂರ್ ಸಂತೋಷ್ ಅವರು ಕೂಡ ಇದ್ರು. ಸೊ ಯಾರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಸೊ ಬೇರೆ ಭಾಷೆಗಳಲ್ಲಿ ಯಾಕೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಸೊ ಅಲ್ಲಿನವರು ಅಷ್ಟೊಂದೇನು ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ವೇನೋ. ಬಟ್ ಕನ್ನಡದಲ್ಲಿ ಏನಾಗುತ್ತೆ, ನಾನು ಅಬ್ಸರ್ವ್ ಮಾಡಿರೋ ಮಟ್ಟಿಗೆ ಯಾರಾದರೂ ಹಣಕ್ಕೋಸ್ಕರ ಈ ರೀತಿಯಾಗಿ ಯಾವುದೋ ಒಂದು ಶೋವನ್ನ ಬಿಟ್ಕೊಡ್ತಾರೆ ಅಂತ ಹೇಳಿದ್ರೆ ಜನರು ಅಷ್ಟೊಂದು ಸಪೋರ್ಟ್ ಮಾಡಲ್ಲ. ಸೊ ಹೀಗಾಗಿ ಆ ಒಂದು ಭಯ ಕೂಡ ಇರಬಹುದು, ಅಥವಾ ತಾನು ಗೆಲ್ತೀನಿ ಅನ್ನುವಂತಹ ಭರವಸೆ ಕೂಡ ಅವರಿಗೆ ತಮ್ಮ ಮೇಲೆ ಇರಬಹುದು. ಸೊ ಈ ಒಂದು ಚಾನ್ಸ್ ಕೂಡ ಇದೆ. ಸೊ ಎರಡು ಪಾಸಿಬಿಲಿಟಿ ಇದೆ, ಅದೇ ಸರಿ ಇದೇ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಎರಡು ರೀತಿಯಾಗಿ ಅವ್ರ ಮನಸ್ಸಲ್ಲಿ ಭಯ ಇರಬಹುದು, ಕನ್ನಡದಲ್ಲಿ ಅಷ್ಟೊಂದು ಸಪೋರ್ಟ್ ಮಾಡ್ತಾರೋ ಇಲ್ವೋ, ಅಥವಾ ಬೇರೆ ಭಾಷೆನವರಿಗೂ ಕೂಡ ಭಯ ಇರಬಹುದು, ಬಟ್ ನಾನು ಕೇರ್ ಮಾಡಲ್ಲ ಅನ್ನೋ ಮನಸ್ಥಿತಿ ಕೂಡ ಅವ್ರಿಗೆ ಇರಬಹುದು. ಬಟ್ ನನ್ನ ಪ್ರಕಾರ ಹಣವನ್ನ ಅವರು ಇಷ್ಟಪಟ್ಟು ಅದನ್ನ ತಗೊಳ್ಳೋಕೆ ಹೋದ್ರೆ ಜನರ ಪಾಪ್ಯುಲಾರಿಟಿ ಏನು ಸಿಕ್ಕಿದೆ ಅದು 100% ಡೌನ್ ಆಗೇ ಆಗುತ್ತೆ. ಸೊ ಹೀಗಾಗಿ ಈ ಹಿಂದಿನ ಎಲ್ಲಾ ಸೀಸನ್ಗಳಲ್ಲೂ ಎಲ್ಲರೂ ಕೂಡ ಇದನ್ನ ರಿಜೆಕ್ಟ್ ಮಾಡಿದ್ರು. ಬಟ್ ಈ ಬಾರಿ ಹಣ ಸ್ವಲ್ಪ ಜಾಸ್ತಿನೇ ಇರುವಂತಹ ಚಾನ್ಸಸ್ ಇದೆ. ಸೊ ಇಲ್ಲಿ ತನಕ 5 ಲಕ್ಷ 10 ಲಕ್ಷ ಸೊ ಈ ರೇಂಜಲ್ಲೇ ಇತ್ತು. ಬಟ್ ಈ ಸಲ 25 ಲಕ್ಷ ಅನ್ನುವಂತಹ ಒಂದು ಮಾಹಿತಿ ಇದೆ. ಸೊ ಆ ರೀತಿಯ ಕಾನ್ಸೆಪ್ಟ್ ಏನಾದರೂ ಬಂತು ಅಂತ ಹೇಳಿದ್ರೆ ಮಸ್ತಾಗಿರುತ್ತೆ ಮಾತ್ರ. ಯಾಕಂತ ಹೇಳಿದ್ರೆ ಇವಾಗ ಉಳ್ಕೊಂಡಿರೋದೇ 6 ಜನ, ಗಿಲ್ಲಿ, ರಕ್ಷಿತಾ, ಅಶ್ವಿನಿ, ಕಾವ್ಯ, ಧನುಷ್ ಮತ್ತೆ ರಘು ಅವರು. ಸೊ ಈ 6 ಜನರಲ್ಲಿ ಇವಾಗ 37 ಕೋಟಿ ಓಟ್ ಬಂದಿದೆ ಶುಕ್ರವಾರ ರಾತ್ರಿ ತನಕ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ನಿನ್ನೆ ಎಪಿಸೋಡಲ್ಲೇ ರಿವೀಲ್ ಕೂಡ ಮಾಡಿರೋದ್ರಿಂದ ನನ್ನ ಪ್ರಕಾರ ರಘು ಅವ್ರಿಗೆ ಅನ್ಸಿರುತ್ತೆ ಇಷ್ಟೊಂದು ಓಟು ತನಗೆ ಬಂದಿರ್ಲಿಕ್ಕಿಲ್ಲ ಏನೋ ಅಂತ ಹೇಳಿ. ಹಾಗೇನೆ ಕಾವ್ಯ ಅವರು ಕೂಡ ಇದನ್ನ ಖಂಡಿತವಾಗ್ಲೂ ಇಮ್ಯಾಜಿನ್ ಮಾಡ್ಕೊಂಡಿರ್ತಾರೆ, ಮೋಸ್ಟ್ಲಿ ಇದು ಗಿಲ್ಲಿಗೆ ಇರಬಹುದು ಅಂತ ಹೇಳಿ. ಹಾಗೇನೆ ನನ್ಗನ್ಸೋ ಪ್ರಕಾರ ಧನುಷ್ ಅವರು ಕೂಡ ಇದನ್ನ ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗಾಗಿ ಈ ಮೂವರಲ್ಲಿ ಯಾರೋ ಒಬ್ರು ಆ ಒಂದು ಸುಟ್ಕೇಸನ್ನ ತಗೊಂಡು ಹೊರಗಡೆ ಬರೋ ಚಾನ್ಸಸ್ ಇದೆ. ರಘು ಅವರು ಹೈ ಚಾನ್ಸ್ ಇದೆ, ಯಾಕಂತಂದ್ರೆ ಅವರು ಅವರೇನೆ ಹೇಳ್ಕೊಂಡಿದ್ರು, ತಾನು ಜಿಮ್ಮಿಗೋಸ್ಕರ ತಾನು ದುಡ್ದಿರುವಂತಹ ಎಲ್ಲ ಹಣವನ್ನು ಹಾಕ್ಬಿಟ್ಟೆ, ಸೊ ಅಲ್ಲಿ ನನಗೆ ಸಿಕ್ಕಾಪಟ್ಟೆ ಲಾಸ್ ಆಯ್ತು, ಅದಾದ ನಂತರ ಕೈ ಹಿಡಿದಿದ್ದೆ ಕಾಟ್ಲೆ ಕಿಚನ್ ಅನ್ನುವಂತಹ ರಿಯಾಲಿಟಿ ಶೋ, ಅದಾದ ನಂತರ ಬಿಗ್ ಬಾಸ್ ಸಿಕ್ತು ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಅವರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಮಾಡ್ಕೊಳ್ಬಹುದೇನೋ ಚಾನ್ಸಸ್ ಇದೆ.
ಬಟ್ ಈ ಕಾನ್ಸೆಪ್ಟ್ ಬರತ್ತಾ ಅದನ್ನ ಮೊದಲು ಕಾದು ನೋಡಬೇಕು. But Bigg Boss Kannada season 12ರಲ್ಲಿ ಈ ಹಿಂದೆ ಸುಮಾರು ವರ್ಷಗಳಿಂದ ಮಾಯವಾಗಿದ್ದಂತಹ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ವಾಪಸ್ ಬಂದಿದೆ. ಸೊ ಹೀಗಾಗಿ ಈ ಒಂದು ಕಾನ್ಸೆಪ್ಟ್ ಕೂಡ ವಾಪಸ್ ಬರಬಹುದು ಅಂತ ಅನ್ನಿಸ್ತಾ ಇದೆ. ಮತ್ತೆ ಫಿನಾಲೆನ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಏನೋ ಒಂದು ಟ್ವಿಸ್ಟ್ ಅನ್ನ ತಗೊಂಡ್ ಬಂದ್ರೆ ಜನರಿಗೂ ಕೂಡ ಇಷ್ಟ ಆಗುತ್ತೆ, ಸಖತ್ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ, ಹಾಗೇನೆ ಫಿನಾಲಿಗೂ ಕೂಡ ಒಳ್ಳೆ ವ್ಯೂಸ್ ಕೂಡ ಬಂದೇ ಬರುತ್ತೆ. ಸೊ ಹೀಗಾಗಿ ಈ ಕಾನ್ಸೆಪ್ಟ್ ಅನ್ನ ತಗೊಂಡ್ ಬರೋ ಪ್ರಯತ್ನ ಬಿಗ್ ಬಾಸ್ ತಂಡದವರು ಮಾಡಿದ್ರು ಮಾಡಬಹುದು, ಚಾನ್ಸಸ್ ತುಂಬಾನೇ ಹೈ ಇದೆ. ನಿಮ್ಗೇನ್ ಅನ್ಸುತ್ತೆ? ಈ ರೀತಿಯಾಗಿ ಸೂಟ್ ಕೇಸ್ ಬಂತು ಅಂತ ಹೇಳಿದ್ರೆ ಸೊ ಇದೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಗಿಲ್ಲಿ ನಟ ಅವರಿಗೆ ಅಥವಾ ಬೇರೆ ಯಾರಿಗಾದ್ರೂ ಒಬ್ಬೊಬ್ರಿಗೇನೆ ಆಫರ್ ಕೊಡ್ತಾ ಹೋಗ್ತಾರೆ. ನಿಮ್ಮಲ್ಲಿ ಯಾರು ಬೇಕಾದ್ರೂ ತಗೊಳ್ಬಹುದು ಅಂತ ಹೇಳಿ ಮೊದಲು ಹೇಳ್ಬಹುದು, ಓಪನ್ ಆಗಿನೇ ಕೂರಿಸ್ಕೊಂಡು ಅಥವಾ ಓಪನ್ ಆಗಿ ಎಲ್ಲರ ಮುಂದೆ ಕೂರಿಸ್ಕೊಂಡು ಆ ರೀತಿಯಾಗಿ ಸೂಟ್ ಕೇಸ್ ಕೊಟ್ರೆ ಸ್ವಲ್ಪ ಮುಜುಗರಾಗಿನಾದ್ರೂ ಇಸ್ಕೊಳ್ಳೋದಿಲ್ವೇನೋ ಅಂತ ಹೇಳಿ ಡೈರೆಕ್ಟ್ ಆಗಿ ಒಬ್ಬೊಬ್ಬರನ್ನೇ ಕನ್ಫೆಷನ್ ರೂಮ್ಗೆ ಕರೆಸಿ ಸೊ ಅಲ್ಲಿ ಈ ಸೂಟ್ ಕೇಸನ್ನ ಇಸ್ಕೊಂಡು ಇಲ್ಲಿಂದ ನೀವು ಹೊರಗಡೆ ಬರಬೇಕು ಅಂತ ಕೂಡ ಹೇಳಿದ್ರು ಹೇಳ್ಬಹುದು. ಸೂಟ್ ಕೇಸನ್ನ ಇಸ್ಕೊಂಡ್ರೆ, ಇಲ್ಲ ಅಂತಂದ್ರೆ ಮನೆ ಒಳಗಡೆ ಹೋಗಿ ಇನ್ನೊಬ್ಬರನ್ನ ಕಳಿಸಿ ಅಂತ ಕೂಡ ಹೇಳ್ಬಹುದು. ಸೊ ಈ ರೀತಿಯಾಗಿ ಆಗ್ತಾ ಹೋಗೋದಾದ್ರೆ ಗಿಲ್ಲಿ, ಕಾವ್ಯ, ಹಾಗೇನೆ ಅಶ್ವಿನಿ ಗೌಡ, ರಕ್ಷಿತಾ, ಧನುಷ್, ರಘು ಈ 6 ಜನರಿಗೂ ಕೂಡ ಈ ಒಂದು ಆಫರ್ ಅನ್ನ ಕೊಡಲಾಗತ್ತೆ. ಬಟ್ ನನ್ನ ಪ್ರಕಾರ ಯಾರು ಕೂಡ ಸೂಟ್ ಕೇಸನ್ನ ಇಸ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾರಾದರೂ ಸೂಟ್ ಕೇಸ್ ಇಸ್ಕೊಳ್ಬಹುದು ಅನ್ನೋದಾದ್ರೆ ಅದು ಯಾರಾಗಿರಬಹುದು? ಬಟ್ ನನ್ನ ಹಾನೆಸ್ಟ್ ಒಪಿನಿಯನ್ ನನಗನ್ಸುತ್ತೆ ರಘು, ಧನುಷ್ ಅವರು 100% ಟ್ರೋಫಿನಂತೂ ವಿನ್ ಆಗಲ್ಲ. ಸೊ ಅವ್ರಿಗೇನಾದ್ರೂ ಅವಶ್ಯಕತೆ ತುಂಬಾನೇ ಇದೆ ಅನ್ನೋದಾದ್ರೆ, ಹಾಗೇನೆ ಕಾವ್ಯ ಕೂಡ, ಸೊ ಹೀಗಾಗಿ ಅವ್ರಿಗೆ ತುಂಬಾನೇ ಅವಶ್ಯಕತೆ ಇದೆ ಅನ್ನೋದಾದ್ರೆ ಅವರು ಖಂಡಿತವಾಗ್ಲೂ ಈ ಸೂಟ್ ಕೇಸನ್ನ ಇಸ್ಕೊಂಡ್ರೆ ಒಳ್ಳೇದು ಅಂತ ನನ್ಗನ್ಸುತ್ತೆ. ಬಟ್ ಅದು ನೆಗೆಟಿವ್ ಆಗಿ ಕೂಡ ಇಂಪ್ಯಾಕ್ಟ್ ಆಗಬಹುದು, ಅದೇ ಹೇಳದ್ನಲ್ವಾ. ಸೊ ಕೇವಲ ಹಣಕ್ಕೋಸ್ಕರ ಗೇಮ್ ಮಾಡ್ತಾ ಇದ್ದಾರೆ, ಜನರಿಗೋಸ್ಕರ ಅಲ್ಲ, ಜನರ ಪ್ರೀತಿಗಿಂತನೂ ಹಣನೇ ಹೆಚ್ಚಾಯ್ತಾ ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ಮುಂದೆ ಆದ್ರೂ ಆಗಬಹುದು. ಸೊ ಈ ಒಂದು ಕಾರಣ ಅಥವಾ ಈ ಒಂದು ಭಯ ಅವ್ರ ಮನಸ್ಸಲ್ಲಿದ್ರೆ ಖಂಡಿತವಾಗ್ಲೂ ಸೂಟ್ ಕೇಸನ್ನ ಇಸ್ಕೊಳ್ಳೋದಿಲ್ಲ, ಇಲ್ಲ ಅಂತ ಹೇಳಿದ್ರೆ ಹಣವನ್ನ ಇಸ್ಕೊಳ್ತಾ ಇದ್ರೇನೋ. ನಿಮ್ಗೇನ್ ಅನ್ಸುತ್ತೆ? ಈ ಸಲ 25 ಲಕ್ಷದ ಆಫರ್ ಅನ್ನ ಇಟ್ಟು ಅದನ್ನ 30 ಲಕ್ಷಕ್ಕೆ ಏರಿಕೆ ಮಾಡಿದ್ರೆ ಆವಾಗ ಯಾರಾದ್ರೂ ಈ ಹಣವನ್ನ ಇಸ್ಕೊಂಡು ಹೊರಗಡೆ ಬರಬಹುದಾ? ಹಣವನ್ನ ಇಸ್ಕೊಳ್ತಾರೆ ಅನ್ನೋದಾದ್ರೆ ಅದು ಯಾರಾಗಿರಲಿದ್ದಾರೆ? ನಿಮ್ಮ ಅನಿಸಿಕೆಯನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಈ ಒಂದು ಸೂಟ್ ಕೇಸ್ ಬಿಗ್ ಬಾಸ್ ಮನೆ ಒಳಗಡೆ ಬರೋದು ಪಕ್ಕನ ಇಲ್ವಾ ಅನ್ನೋದು ಮಧ್ಯಾಹ್ನ 2 ಗಂಟೆಗೆ ಪ್ರೋಮೋ ಬಿಡ್ತಾರಲ್ವಾ, ಆ ಸಮಯದಲ್ಲಿ ರಿವೀಲ್ ಆಗಬಹುದು ಅಥವಾ ಸಂಜೆ ಕೂಡ ಪ್ರೋಮೋನ ರಿಲೀಸ್ ಮಾಡಬಹುದು. ಸೊ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ಗಳು ಸಿಕ್ಕಿದ್ರೆ ನಾನು ನಿಮಗೆ ಅದನ್ನ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿ ತನಕ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇರಿ. ಸೊ ಅಪ್ಡೇಟ್ ಸಿಕ್ಕಿದ್ರೆ ಇದೇ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಅದನ್ನ ಕಮೆಂಟ್ ಮಾಡಿ ಪಿನ್ ಮಾಡಿರ್ತೀನಿ. ಸೊ ಬಂದು ಅದನ್ನ ಚೆಕ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿ ಆಗುವ ಸಾಧ್ಯತೆ ಅಂತೂ 100% ಇದೆ. ಸೂಟ್ ಕೇಸ್ ಬರುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ನಿಮ್ಗೇನು ಅನ್ಸುತ್ತೆ? 25 ಲಕ್ಷದ ಸೂಟ್ ಕೇಸ್ ಬಂದ್ರೆ ಯಾರು ಇಸ್ಕೊಳ್ಬೇಕು? ನಿಮ್ಮ ಅಭಿಪ್ರಾಯವನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.